ಮಾಡಿಕೆರೆ ಸರ್ಕಾರಿ ಶಾಲೆಯ ಸೌಂದರ್ಯಕ್ಕೆ ಜನರು ಫಿದಾ. ಮಕ್ಕಳ ಮನಸೂರೆಗೊಂಡ ಶಾಲಾ ಅಂಗಳದಲ್ಲಿನ ಕಾರಂಜಿ. ಚಿಂತಾಮಣಿ ತಾಲೂಕಿನ ಮಾಡಿಕೆರೆ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯು ಇತ್ತೀಚಿನ ದಿನಗಳಲ್ಲಿ ಎಲ್ಲರ ಗಮನ ಸೆಳೆಯುತ್ತಿದೆ. ಹೈಟೆಕ್ ಶಾಲೆಗಳಲ್ಲೂ ಇರದಂತಹ ಸಕಲ ಸೌಲಭ್ಯಗಳನ್ನು ಹೊಂದಿರುವ ಈ ಶಾಲೆಯು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದೆ. ಇತ್ತೀಚೆಗೆ ಶಾಲೆಯ ಅಂಗಳದಲ್ಲಿ ಪುಟ್ಟ ಕಾರಂಜಿ ಒಂದನ್ನು ನಿರ್ಮಿಸಲಾಗಿದೆ. ಇದರಲ್ಲಿ ನೀರು ಪುಟಿದೇಳುವಂತೆ ವ್ಯವಸ್ಥೆ ಮಾಡಲಾಗಿದೆ. ಸೌರಶಕ್ತಿಯನ್ನು ಬಳಸಿ ವಿದ್ಯುತ್ ಸಂಪರ್ಕವನ್ನು ಸಹ ಕಲ್ಪಿಸಲಾಗಿದೆ. ಜಲಪಾತಗಳಿಂದ ನೀರು ಧುಮುಕುವ ಹಾಗೆ ನಿರ್ಮಿಸಲಾಗಿರುವ ಈ ಕಾರಂಜಿಯು ಅತ್ಯಾಕರ್ಷಕವಾಗಿದೆ. ನೀರಿನಲ್ಲಿ ಬಾತುಕೋಳಿಗಳು ಇದ್ದು, ಅವು ಈಜಾಡುತ್ತಾ ನೋಡುಗರ ಕಣ್ಮನ ಸೆಳೆಯುತ್ತಿವೆ. ಶಾಲೆಯ ಎಸ್ಡಿಎಂಸಿ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಗ್ರಾಮಸ್ಥರ ಸಹಕಾರದಿಂದ ತಾಲೂಕಿನಲ್ಲಿ ಎಲ್ಲೂ ಇಲ್ಲದಂತಹ ಈ ವಿನೂತನ ಕಾರಂಜಿಯನ್ನು ಈ ಶಾಲೆಯಲ್ಲಿ ನಿರ್ಮಿಸಲಾಗಿದೆ. ಇದರ ಒಂದು ಪಕ್ಷಿ ನೋಟವನ್ನು ನಿಮ್ಮ A Star TV News Kannada YouTube ಸುದ್ದಿವಾಹಿನಿಯು ನಿಮ್ಮ ಮುಂದಿಡುತ್ತಿದೆ.
ಅಂದೈತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದೈತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಜ್ಞಾನದ ಗುಡಿಯು ನಮ್ಮೀ ಶಾಲೆ, ಅಜ್ಞಾನವ ಕಳೆವ ಜ್ಯೋತಿಯ ಮಾಲೆ.